Renuka cooking ಚಾನಲ್ಗೆ ಸ್ವಾಗತ. ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅಂತೇಳಿ ಭಾವಿಸ್ತೀನಿ. ನನ್ನ ಸ್ಟೈಲ್ನಲ್ಲಿ ಚಿಕನ್ ಬಿರಿಯಾನಿ ಮಾಡೀನಿ, ಹೆಂಗೆ ಮಾಡೀನಿ ಅಂತೇಳಿ ತಿಳಿಸ್ಕೊಡ್ತೀನಿ ಬರ್ರಿ. ಮನ್ಯಾಗ ಹಿಂಗೆ ಮಾಡಿಕೊಡ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಮ ನಾನು ಎರಡು ಕಿಲೋ ಅಕ್ಕಿ ತೊಗೊಂಡೀನಿ ರೀ, ಅವು ಕ್ಲೀನ್ ಮಾಡಿ ಇಡಾಕತ್ತೀನಿ. ಅರ್ಧ ತಾಸು ಅಕ್ಕಿನೂ ನೆನೆಸಿಡ್ರಿ. ಈಗ ಅಡುಗೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿರಿ. ಅಡುಗೆ ಎಣ್ಣೆ ಹಾಕಿದ ತಕ್ಷಣ ಒಂದು ಟೀ ಸ್ಪೂನಷ್ಟು ತುಪ್ಪ ಮತ್ತು ಚಕ್ಕಿ, ಕಾಳು ಮೆಣಸು, ಲವಂಗ ಮತ್ತು ಪತ್ರೆ ಹಾಕ್ತಾಯಿದ್ದೀನಿ ನೋಡಿರಿ. ಅದನ್ನು ಚೆಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ, ಒತ್ತಿಸ್ಬೇಡ್ರಿ, ಒತ್ತಿಸಿದ್ರೆ ಸರಿಯಾಗಲ್ಲ, ಇಸ ಇಸ ಆಗುತ್ತೆ. ಈಗ ನಾಲ್ಕು ಏಲಕ್ಕಿ ಹಾಕಾಕತ್ತೀನಿ ನೋಡಿರಿ, ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ, ಜಾಸ್ತಿ ಏನು ಬೇಡ. ಎಂಟು ಹಸಿಮೆಣ್ಸಿನ್ಕಾಯಿನೂ ಹಾಕೀನಿ ನೋಡಿರಿ, ಅದನ್ನು ಚೆಂದಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ನಾಲ್ಕು ಉಳ್ಳಾಗಡ್ಡಿ ಎರಚಿಟ್ಟಿದ್ದೀನಿ ರೀ, ಅದನ್ನು ಹಾಕಾಕತ್ತೀನಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಚೆಂದಾಗಿ ಕಂದು ಬಣ್ಣ ಬರ್ಬೇಕು ರೀ, ಹಂಗೆ ಫ್ರೈ ಮಾಡ್ಕೋರಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೀನಿ ರೀ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಾಕತ್ತೀನಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆಂದ ಫ್ರೈ ಮಾಡ್ಕೋರಿ. ನೋಡಿರಿ, ಈ ಥರ ಫ್ರೈ ಆಗಿರಬೇಕು. ಈಗ ನಾಲ್ಕು ಟಮಾಟಿ ಎರಚಿಟ್ಟಿದ್ದೇನೆ ರೀ, ಅದನ್ನು ಹಾಕಾಕತ್ತೀನಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಚೆಂದಾಗ ಸೂಪ್ ಬರೋ ತನಕನೂ ಫ್ರೈ ಮಾಡ್ಕೋರಿ. ಮೆತ್ತಗೆ ಆಗ್ಬೇಕು ರೀ ಟಮಾಟಿನೂ, ಆ ಥರ ಫ್ರೈ ಆಗಬೇಕು ನೋಡಿರಿ. ನಾ ಈ ಥರ ಫ್ರೈ ಮಾಡ್ಕೊತೀನಿ. ಈಗ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೀ ಸ್ಪೂನಷ್ಟು ಕಿಚನ್ ಕಿಂಗ್ ಮಸಾಲ ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಇದು ಮನ್ಯಾಗ ತಯಾರಿಸಿದ್ರಿ ಮಸಾಲೆ ಪುಡಿ, ಇದು ಮಸಾಲೆ ಖಾರ, ಇದನ್ನು ಮನ್ಯಾಗ ತಯಾರಿಸೀನಿ ರೀ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ. ಈಗ ದೀಡ್ ಕಿಲೋ ಚಿಕನ್ನ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೀ ಸೈಡಿಗೆ, ಅದನ್ನು ಹಾಕಾಕತ್ತೀನಿ ನೋಡಿರಿ. ಅದನ್ನು ಒಂದು ಸ್ವಲ್ಪ ಚಂದ ಫ್ರೈ ಮಾಡ್ಕೋರಿ, ಚಿಂಗ್ ವಾಸನೆ ಇರಬಾರ್ದು ರೀ, ಹಂಗೆ ಫ್ರೈ ಆಗಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ, ಅದನ್ನು ಒಂದು ಸ್ವಲ್ಪ ಚಂದ ಫ್ರೈ ಮಾಡ್ಕೋರಿ. ನೋಡಿರಿ, ಈ ಥರ ಫ್ರೈ ಆಗಿರಬೇಕು. ನೋಡಿರಿ ಎಷ್ಟು ಚಂದ ಎಣ್ಣೆ ಬಿಡಾಕತ್ತೈತ್ರಿ, ಘಮ ಘಮ ಅನ್ನಕತ್ತೈತ್ರಿ. ಮನ್ಯಾಗ ನೀವು ಹಿಂಗೆ ಮಾಡಿಕೊಡ್ರಿ, ಮನ್ಯಾನವ್ರಿಗೆ ಇಷ್ಟಪಟ್ಟು ತಿಂತಾರೆ ರೀ. ಹೊರಗೆ ಹೋಗಿ ತಿನ್ನೋದೇ ಬ್ಯಾಡ್ರಿ, ರೊಕ್ಕ ಖರ್ಚು ಮಾಡೋದು ಬ್ಯಾಡ್ರಿ, ಎಲ್ಲ ಮನ್ಯಾಗ ಮಾಡ್ಕೊಂಡು ತಿನ್ಬೋದಲ್ರಿ. ನೋಡಿರಿ ಎಷ್ಟು ಚಂದ ಆಗೈತೆ ನೋಡಿರಿ. ನಮ್ಮ ಆರೋಗ್ಯನೂ ಕೆಡೋದಿಲ್ಲ ರೀ, ಆರೋಗ್ಯನೂ ಸೇಫಾಗಿರುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಎರಡು ಕಿಲೋ ಅಕ್ಕಿಗೆ ದೀಡ್ ಕಿಲೋ ಚಿಕನ್ಗೆ ನಾಲ್ಕು ಲೀಟ್ರ್ ನೀರು ಹಾಕಾಕತ್ತೀನಿ ನೋಡಿರಿ. ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ಮುಚ್ಚಿಡಾಕತ್ತೀನಿ ರೀ ಇಪ್ಪತ್ತು ನಿಮಿಷ. ಕುದಿ ಬಂದೈತೆ ಏನಂತೇಳಿ ನೋಡ್ತೀನಿ ರೀ. ಕುದಿ ಬಂದೈತೆ ರೀ. ಒಂದು ಸ್ವಲ್ಪ ಚಮಚ ತೊಗೊಂಡು ಸ್ವಲ್ಪ ಕೈ ಆಡಿಸ್ತೀನಿ ರೀ. ನೋಡಿರಿ ಎಷ್ಟು ಚಂದ ಘಮ ಘಮ ಅನ್ನಕತ್ತೈತೆ ರೀ. ಈಗ ಸ್ವಲ್ಪ ಅಕ್ಕಿ ಹಾಕಾಕತ್ತೀನಿ ನೋಡಿರಿ.
ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅರ್ಧ ತಾಸು ನೆನೆ ಇಡ್ರಿ. ಮತ್ತು ನೆನೆ ಇಟ್ಟಿದ ಮೇಲೆ ಕುದಿ ಬಂದಮೇಲೆ ಅಕ್ಕಿ ಹಾಕ್ರಿ. ನೋಡಿರಿ, ಅದನ್ನು ಚಮಚ ತೊಗೊಂಡು ಒಂದು ಸ್ವಲ್ಪ ಅಳ್ಳಾಡ್ಸಾಕತ್ತೀನಿ. ತುಂಬ ಚಲೋ ಆಗುತ್ತೆ. ನೀವು ಹಿಂಗೆ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ನಮ್ಮ ಆರೋಗ್ಯನೂ ಸೇಫ್ ಆಗಿರುತ್ತೆ ರೀ. ಇನ್ನೊಂದು ಹದಿನೈದು ನಿಮಿಷ ಒಳ್ಳೆ ಮುಚ್ಚಿಡಾಕತ್ತೀನಿ ನೋಡಿರಿ. ನೋಡೋಣ ಹೆಂಗಾಗೈತೆ ಅಂತೇಳಿ ನೋಡ್ತೀನಿ ರೀ. ನೋಡಿರಿ, ಸೈಡಿಗೆಲ್ಲ ಮಸಾಲೆ ಕೂತು ಬಿಟ್ಟೈತಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಚಮಚ ತೊಗೊಂಡು ಒಳ್ಳಾಡಿಸ್ತೀನಿ ನೋಡಿರಿ. ಇನ್ನೊಂದು ಇಪ್ಪತ್ತು ನಿಮಿಷ ಮುಚ್ಚಿ ಬಿಡ್ತೀನಿ ರೀ. ನೋಡೋಣ ರೀ, ನಮ್ಮ ಚಿಕನ್ ಬಿರಿಯಾನಿ ಹೆಂಗಾಗೈತೆ ಅಂತೇಳಿ ನೋಡ್ತೀನಿ ರೀ. ನೋಡಿರಿ ಹೆಂಗಾಗೈತೆ ರೀ, ಮಸ್ತ್ ಆಗೈತೆ ರೀ ಚಿಕನ್ ಬಿರಿಯಾನಿ. ಓ ಸೂಪರ್ ಆಗೈತೆ ರೀ. ಆದ್ರೂ ನೀವು ಮನ್ಯಾಗ ಹಿಂಗೆ ಮಾಡ್ಕೊಂಡು ತಿನ್ನಿರಿ. ಮಾಡಿದಾಗ ಒಂದಿಟ್ಟು ಕಮೆಂಟ್ ಹಾಕ್ರಿ ಹೆಂಗಾಗೈತೆ ಅಂತೇಳಿ. ಹಿಂಗೆ ಸಪೋರ್ಟ್ ಮಾಡಿರಿ. ಮಸ್ತ್ ಆಗೈತೆ ರೀ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಕತ್ತೀನಿ ರೀ. ಒಂದು ಸ್ವ ತುಪ್ಪ ಮನ್ಯಾಗಿದ್ರೆ ಹಾಕ್ರಿ, ಇಲ್ಲಾಂದ್ರೆ ಬ್ಯಾಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಕತ್ತೀನಿ ನೋಡಿರಿ. ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಮುಂದಿನ ವಿಡಿಯೋಗಾಗಿ ಸಿಗ್ತೀನಿ ರೀ. ಧನ್ಯವಾದಗಳು.